ಕೆಲವೊಬ್ಬರಿಗೆ ಪ್ರೆಸೆಂಟ್ ಅವ್ರ ಹತ್ರ ಏನಿದೆಯೋ ಆ ಜೀವನ ಇಷ್ಟ ಇರೋದಿಲ್ಲ. ಅಂದರೆ ಒಂದೇ ಮಾತಲ್ಲಿ ಹೇಳಬೇಕು ಅಂದರೆ ಅವ್ರಿಗೆ ತೃಪ್ತಿ ಇರೋದಿಲ್ಲ. ಇನ್ನೂ ಬೇಕು ಬೇಕು ಅಂತ ಅಂದ್ಕೊಂಡಿರ್ತಾರೆ ಮನಸ್ಸಲ್ಲಿ. ಜೀವನ ಅವರಿಗೆ ಬೇಸರ ಆಗಿರುತ್ತೆ. ಇಂಥವ್ರಿಗೆ ನೀವೇನು ಹೇಳ್ತೀರಾ?
ನಿಮಗೆ ಗೊತ್ತಾ, ಮನುಷ್ಯ ಸಾಕು ಅಂತ ಅನ್ನೋದು ಊಟಕ್ಕೆ ಮಾತ್ರ. ಹೊಟ್ಟೆ ತುಂಬಿತು ಅಂದರೆ ಎಂಥ ಫೈವ್ ಸ್ಟಾರ್ ಹೋಟೆಲ್ ಊಟ ಕೊಡ್ತೀನಿ ಅಂದರೂ ಬೇಡ ಅಂತ ಹೇಳ್ತಾನೆ. ಆಸೆ ಅನ್ನೋ ಹೊಟ್ಟೆ ಇದೆಯಲ್ವಾ, ಇದು ಬೇಗ ತುಂಬೋದಿಲ್ಲ. ತುಂಬ ಜನ ಏನು ಅಂದ್ಕೊಂಡಿದ್ದಾರೆ ಅಂದರೆ ತೃಪ್ತಿ ಅನ್ನೋದು ಹೊರಗಡೆ ಇದೆ, ವಸ್ತುಗಳಲ್ಲಿದೆ ಅಂತ ಅಂದ್ಕೊಂಡಿದ್ದಾರೆ. ಹಾಗಾಗಿನೇ ಕೆಲವೊಬ್ಬರು ಅಧಿಕಾರದ ಹಿಂದೆ ಹೋಗ್ತಾರೆ, ಇನ್ನು ಕೆಲವೊಬ್ಬರು ಹಣದ ಹಿಂದೆ ಹೋಗ್ತಾರೆ, ಇನ್ನು ಕೆಲವೊಬ್ಬರು ಹೆಸರು ಮಾಡೋದ್ರಲ್ಲಿ ಹೋಗ್ತಾರೆ. ನೋಡಿ, ಒಬ್ಬನಿಗೆ ಕೋಟ್ಯಾನ್ ರೂಪಾಯಿ ದುಡ್ಡಿದೆ, ಆದರೆ ಅವನಿಗೆ ಇನ್ನೂ ಏನಾದ್ರು ಬೇಕು ಅಂತ ಅನಿಸುತ್ತೆ. ಇದು ಹೀಗೆ ಮುಂದೆ ಹೋಗ್ತಾನೇ ಇರುತ್ತೆ, ಇದಕ್ಕೆ ಕೊನೆ ಅನ್ನೋದಿರೋದಿಲ್ಲ ವ್ಯಕ್ತಿ ಸಾಯೋವರೆಗೂ. ತೃಪ್ತಿ ಅನ್ನೋದು ಮನಸ್ಸಿನಿಂದ ಅನುಭವಿಸೋದು, ಹೊರಗಡೆಯಿಂದ ವಸ್ತುಗಳಿಂದ ಅಲ್ಲ. ಒಬ್ಬ ಕೂಲಿ ಮಾಡೋ ವ್ಯಕ್ತಿ ಇವಾಗ ನನಗೇನಿದೆಯೋ ಅದು ಸಾಕು ಅಂತ ಮನಸ್ಸಲ್ಲಿ ಅನ್ಕೊಂಡ ಅಂದರೆ ಸಾಕು, ಅದೇ ಅವನಿಗೆ ದೊಡ್ಡದಾದ ಒಂದು ತೃಪ್ತಿ.